ಓಕೆ, ಈಗ ಸೆಬಾಸ್ಟಿಯನ್ ಅವರು ನಮ್ ಜೊತೆ ಕಾಲ್ ಅಲ್ಲಿ ಇದ್ದಾರೆ, ಮಾತಾಡ್ಸೋಣ.
ಮಾತಾಡಿ ಸರ್.
ಸೆಬಾಸ್ಟಿಯನ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಏನ್ ಸರ್ ಇದು? ಆ ಲೇಡಿ ನಿಮ್ಗೆ ಈ ಪ್ರಕರಣ ಗೊತ್ತಲ್ವಾ?
ಗೊತ್ತು ಸರ್.
ಅವರು ನೋಡಿ, ಇವರು ಕ್ಯಾಬ್ ಓನರ್ ಅಂತೆ, ಸ್ಥಳೀಯರಲ್ಲ, ಕ್ಯಾಬ್ ಓನರ್ ಅಂತ.
ಇಲ್ಲ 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 ಸರ್, ಅವರು ಯಾಕಂದ್ರೆ ನನ್ನ ಅವ್ರ ಹತ್ರ ಟ್ರಕ್ ಇತ್ತು, ಆವಾಗ ನಾನು ಡ್ರೈವರ್ ಕೆಲಸ ಮಾಡ್ತಾ ಇದ್ದೆ. ಒಂದೇ ಊರಲ್ಲಿ 12 ವರ್ಷದಿಂದ ನಾನು ಅಲ್ಲೇ ಇದ್ದೆ.
ಸೆಬಾಸ್ಟಿನ್ ಅವರೇ, ಲೀಲಾವತಿ ಅವರು ಮಾತನಾಡೋದನ್ನ ನೀವು ನೋಡಿದಿರಿ ಅನ್ಸುತ್ತೆ, 7 ನಿಮಿಷದ ವಿಡಿಯೋ. ಅದರಲ್ಲಿ ನಿಮ್ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಚೂ ಬಿಟ್ಟಿದ್ದಾರೆ ಮಂಜುನಾಥ್ ಅವರು ಅಂತ, ನಿಜಾನ ಅದು?
ಸರ್, ನಾನು ಅವ್ರಿಗೆ ಸುಮಾರು ವರ್ಷಗಳಿಂದ ಪರಿಚಯ ಇರೋದ್ರಿಂದ ಅವ್ರ ಮನೇಲಿ ಏನೇ ಜಗಳ ಆಗ್ಲಿ, ಏನೇ ಸಣ್ಣ ಪುಟ್ಟ ಜಗಳ ಆಗ್ಲಿ, ಎಲ್ಲದಕ್ಕೂ ನನ್ನ ಹತ್ರ ಬರ್ತಾ ಇದ್ದಾರೆ ಸರ್ ಅವರು.
ಹ್ಮ್ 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 ಹ್ಮ್.
ಸೊ ಆಗ ನಾನೇನ್ ಮಾಡ್ತಾ ಇದ್ದೆ, ಅವ್ರಿಗೆ ಸಲ ಹೇಳಿ ಅವ್ರನ್ನ ಹೇಳಿ ಇವ್ರಿಗೂ ಅವ್ರಿಗೆ ಹೇಳಿ ಕಳ್ಸ್ಕೊಡ್ತಾ ಇದ್ದೆ ಸರ್.
ಒಂದ್ ಮಾಡೋ ಕೆಲ್ಸ.
ಹೌದಾ? ಆದ್ರೆ ನೀವು ಒಂದ್ ಮಾಡ್ತಾ ಇದ್ರಿ.
ಮೊನ್ನೆ ಕೂಡ ನಾನು ಅವ್ರಿಗೆ ಒಂದು ತಿಂಗಳ ಹಿಂದೆ ಕೌನ್ಸಿಲಿಂಗ್ ಮಾಡಿ ಕಳ್ಸ್ಕೊಟ್ಟೆ ಸರ್.